ನಾವು ನಿಮ್ಮೆಲ್ಲರ ಮುಖಾಂತರ ಇವತ್ತು ಎ ಸಿ ಇರ್ಲಿ, ಡಿ ಸಿ ಇರ್ಲಿ, ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಲಿ, ಅವನ ಯಾರೋ ಸೆಕೆಂಡ್ ಹುಚ್ಚ ವೆಂಕಟ್, ಅವನ ಯಾರೋ ಸೆಕೆಂಡ್ ಹುಚ್ಚ ವೆಂಕಟ್ ಇರ್ಲಿ, ಅವ್ರಿಗೂ ಹೇಳೋದು ಇಷ್ಟೇ ನಾನು. ನಿಮ್ಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಜನ ನಿಮ್ಗೆಲ್ಲರೂ ಓಟ್ ಹಾಕಿದಾರೆ, ಬರೀ ಒಂದು ಕಮ್ಯುನಿಟಿ ಓಟ್ ಹಾಕಿಲ್ಲ.
ನಿಮಗೆ ನಿಜಕ್ಕೂ ಮಾನ ಮರ್ಯಾದೆ ಅನ್ನೋದಿದ್ರೆ ಈ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಸಚಿವರುಗಳಿಗೆ, ಇಲ್ಲಿ ಸ್ಥಳೀಯವಾಗಿ ಶಾಸಕನಾಗಿರ್ತಕ್ಕಂಥ ಯಾವುದೋ ಆಂಬುಲೆನ್ಸಲ್ಲಿ ನೋಡಿದೆ ನಾನು, ಯಾರೋ ಡಾಕ್ಟರ್ಗಳದ್ದು ಫೋಟೋ ಇರ್ತೈತೆ ಅಂತ ನೋಡಿದರೆ ಅಲ್ಲಿ ಮಗುನ ಇಟ್ಕೊಂಡಿರೋದು ಆತ್ನೇ, ಅಜ್ಜಿನ ಇಟ್ಕೊಂಡಿರೋದು ಆತ್ನೇ, ಆಂಟಿನ ಇಟ್ಕೊಂಡಿರೋದು ಆತ್ನೇ, ತಾತನ ಇಟ್ಕೊಂಡಿರೋದು ಆತ್ನೇ. ಏನು ಇಂಜೆಕ್ಷನ್ ಇಂಜೆಕ್ಷನ್ ಕೊಡ್ತಾ ಇದ್ನಿ. ಇಲ್ಲಿಬ್ಬರು ಡಾಕ್ಟರ್ಗಳ ಮಧ್ಯೆ ಮೂರನೇ ಡಾಕ್ಟರ್ ಎಲ್ಲಿಂದ ಬಂದ ಅಂತ ಹೇಳ್ಬಿಟ್ಟು ನಾನು ಹುಡುಕ್ತಾ ಇದ್ದೆ. ಅದಕ್ಕೋಸ್ಕರ ನೀವು ಈ ಜಿಲ್ಲೆಗೆ ಏನು ಮಾಡಿದ್ದೀರಿ, ಇಲ್ಲಿ ಶಾಸಕರಾಗಿದ್ದಾದ್ಮೇಲೆ ಏನು ಮಾಡಿದ್ದೀರಿ, ಅದನ್ನು ನೀವು ದಯವಿಟ್ಟು ಜನಕ್ಕೆ ಕೊಡಿ. ಇವತ್ತು ಜಾತ್ಯತೀತ ಅಂತ ಹೇಳ್ಕೊಂಡು ಇವತ್ತು ಭಾರತೀಯ ಜನತಾ ಪಾರ್ಟಿ ಕೋಮುಗಲಭೆ ಅಂತ ಹೇಳ್ಬಿಟ್ಟು ನೀವೇನು ಹೇಳ್ತಾ ಇದ್ರಿ, ಆ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಂತ ಕೆಲಸ.